ಭಯ ಆಗ್ತೈತೆ, ಖುಷಿನೂ ಆಗ್ತೈತೆ. ದೊಡ್ಡ ದೊಡ್ಡ ಕಲಾವಿದರಿದ್ದೀರಾ, ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರ. ನಾನೇನು ಇಲ್ಲ ಇಲ್ಲಿ, ಬರೀ ಶೂನ್ಯ ಅಷ್ಟೇನೆ. ಒಂದು ಯೂನಿಕ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇನೆ. ನಾರ್ಮಲಾಗಿ ಮಾಡಿದ್ರೆ ಯಾರು ವಿಡಿಯೋಸ್ ನೋಡಲ್ಲ ಅಂತೇಳಿ ಪ್ಯಾಕರ್ ಪ್ಯಾಕರ್ ನನಗೆ ತಿಕ್ಲು ತಿಕ್ಲು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಜಯಮ್ಮ ಅವ್ರಿಗೆ ತುಂಬ thanks. ಅವರು ನನ್ನ ತಾಯಿ ಥರ ಅವರು. ಅವ್ರು ಹೇಳಿದ್ರು, ಮೂರ್ತಿ ಅಣ್ಣವ್ರದ್ದು ಕೋರಾ ಮೂವಿ ಬರ್ತಿದೆ, ಏನಾದರೂ ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂತ ಹೇಳಿದ್ರು. ನಾನು ಯೋಚನೆ ಮಾಡಿದೆ, ಟ್ರೈಲರ್ನ ನೋಡಿದೆ. ಟ್ರೈಲರ್ ನೋಡಿದ ತಕ್ಷಣ ಸ್ವಲ್ಪ ಮೈಂಡಿಗೆ ಬಂತು, ಕೋರ ಅಲ್ವಾ, ಸ್ವಲ್ಪ ವೈಲೆಂಟಾಗಿ ಮಾಡಬೇಕು ಅಂತ ಹೇಳಿ. ಆಯ್ತು ಅಂತ ಅಂದ್ಬಿಟ್ಟು ರೀಲ್ಸ್ ಮಾಡಿದೆ, ಮೂರ್ತಿ ಅಣ್ಣಂಗೂ ಕಳಿಸ್ದೆ. ತುಂಬ ಖುಷಿ ಪಟ್ಟರು. ಆ ರೀಲ್ಸ್ ಒಂದು ಸ್ವಲ್ಪ.
ಸುತ್ತಲೂ ಕಾಡು, ಕೋಟೆ, ಆ ಕೋಟೆ ಒಳಗಡೆ ಸಾಮ್ರಾಜ್ಯ, ಆ ಸಾಮ್ರಾಜ್ಯ ಕಟ್ಟಲು ನೂರಾರು ಜನರ ಮಾರಣ ಹೋಮ. ಕೋರ.
ఈ cinema hundred percent super hit అవుతుందని అనుకుంటున్నాము. తెలుగులో, హిందీలో అన్ని డబల్ లాంగ్వేజ్ మేమే తీసుకున్నాం. ఈ సినిమా హండ్రెడ్ పర్సెంట్ సక్సెస్. ఒక కాంతారా సినిమా తర్వాత ఈ సినిమా హిట్ అవుతుందని నేను అనుకుంటున్నాను. మీరు కూడా మీరు ఆశీర్వా ఆశీర్వాదం అలాగే ఉండ ఉంటుందని అనుకుంటున్నాను. ఎయిటీన్త్ రిలీజ్, తప్పకుండా మీరు సినిమా థియేటర్లో చూడండి, మమ్మల్ని ఆశీర్వదించండి. Thank you, thank you very much. Murthy సార్కి thanks చెప్పాలి, ఎందుకంటే చాలా అద్భుతంగా చేశాడు. పబ్లిసిటీ చాలా ఇరగదీస్తున్నారు. శ్రీ గారు, హీరో హీరోయిన్, అలాగే మదర్ క్యారెక్టర్, అందరికీ all the best. Thank you, thank you.
Hi ಎಲ್ರಿಗೂ ನಮಸ್ಕಾರ. Very good evening to one and all present here. ಎಲ್ರೂ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಅಂಡ್ ಈಗ ತಾನೇ ಬಂದೆ, I'm sorry, ಒಂದು ಪ್ರೋಗ್ರಾಮ್, I mean ಒಂದು ಶೂಟ್ ಅಲ್ಲಿದ್ದೆ ನಾನು, ಸೊ ಅದು ಮುಗಿಸ್ಕೊಂಡು ಬರ್ಬೇಕಾಯ್ತು. ಕೋರ ತಂಡ ಸಿಕ್ಕಾಪಟ್ಟೆ ಕಷ್ಟಪಟ್ಟು ವರ್ಕ್ ಮಾಡಿದೆ. ಅಂಡ್ ಐದು ಲ್ಯಾಂಗ್ವೇಜ್ ಅಲ್ಲಿ ರಿಲೀಸ್ ಮಾಡ್ಬೇಕಂತ ಸಿಕ್ಕಾಪಟ್ಟೆ ಹಾರ್ಡ್ ಎಫರ್ಟ್ ಹಾಕಿ ಆ, ಹೋರಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂಡ್ ಪ್ರತಿಯೊಂದು ಶಾರ್ಟ್ಸ್ ಆಗಿರ್ಬೋದು, ನಾನು ಇದಕ್ಕೆ ಮುಂಚೆ ನೋಡಿದೀನಿ, ಅದಕ್ಕೆ ಧೈರ್ಯವಾಗಿ ಹೇಳ್ತಾ ಇದ್ದೀನಿ. ಸೊ ಬಹಳಷ್ಟು ಬಾರಿ ನೋಡಿದೀನಿ. ಅಂಡ್ ಆಬ್ವಿಯಸ್ಲಿ ಯೂಟ್ಯೂಬ್ ಅಲ್ಲಿ ಕೂಡ ನಮ್ಗೆ ನೋಡೋದಕ್ಕೆ ಸಿಗತ್ತೆ. ಆ, ಮೂರ್ತಿ ಸರ್ ಅವರು ವಿಲನ್ ಕಾಣಿಸ್ಕೊಂಡಿದ್ದಾರೆ. ಅಂಡ್ ಸುನಾಮಿ ಕಿಟಿ ಬಗ್ಗೆ ಕೇಳಂಗೇನೆ ಇಲ್ಲ. ಅವ್ರ ಎನರ್ಜಿ ಲೆವೆಲ್ಸ್ ನಾವು ಇದಕ್ಕೆ ಮುಂಚೆ ಬಹಳಷ್ಟು ಜಾಗದಲ್ಲಿ ರಿಯಾಲಿಟಿ ಶೋಸ್ ಅಲ್ಲಿ ನೋಡಿರ್ತೀವಿ. ಅದೇ ತರ ಇದರಲ್ಲಿ ಫೈಟ್ ಅಲ್ಲಿ ನೋಡಿ ಸಿಕ್ಕಾಪಟ್ಟೆ ಇಷ್ಟ ಆಗತ್ತೆ ನಿಮ್ಮೆಲ್ರಿಗೂ, ನನ್ಗೂ ಕೂಡ ಇಷ್ಟ ಆದ್ರೂ ಕೂಡ. ಆ, ಅಂದ್ರೆ ವೆರಿ ಟ್ಯಾಲೆಂಟೆಡ್. ನಮ್ಮನ್ನ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ನಮಗೊಂದು ವೇದಿಕೆ ಬೇಕಾಗತ್ತೆ. ಅಂಡ್ ಆ ತರಹದ ಒಂದು ವೇದಿಕೆ ಕೋರ ಚಿತ್ರ ಅಂತ ಹೇಳ್ಬಹುದು. ಸೊ ಇದರಲ್ಲಿ ಸೌಜನ್ಯ ಅವ್ರು ಕೂಡ ಇದ್ದಾರೆ. ಅಂಡ್ ಚರಿಷ್ಮಾ ಅವರು ಲೀಡ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ. I am very glad because of course Kodava ಅಂತ ಅನ್ಬೇಕಾದ್ರೆ ಆಟೋಮ್ಯಾಟಿಕ್ಲಿ ಒಂದು ಇನ್ಬಿಲ್ಟ್ ಸಪೋರ್ಟ್ ಬಂದ್ಬಿಡುತ್ತೆ. ಅವ್ರು ನಮಗ್ ಮಾಡೋದಾಗಿರ್ಬೋದು ಅಥವಾ ನಾವು ಅವ್ರಿಗೆ ಮಾಡೋದಾಗಿರ್ಬಹುದು. ಅದೆಲ್ಲದಕ್ಕಿಂತ ಮೀರಿದೇನಂತಂದ್ರೆ ಟೀಮ್ ಎಫರ್ಟ್. ತುಂಬಾ ಚೆನ್ನಾಗಿ ಎಲ್ರು ನಾನು ಮಾಡ್ತೀನಿ ಅನ್ನೋ ರೀತಿನಲ್ಲಿ, ನಂದೇ ಸಿನಿಮಾ ಅನ್ನೋ ರೀತಿನಲ್ಲಿ ಪ್ರತಿಯೊಬ್ರು ಹಾರ್ಡ್ ವರ್ಕ್ ಮಾಡಿ ಈ ಒಂದು ಸಿನಿಮಾನ ನಮ್ಮೆಲ್ಲರ ಮುಂದೆ ತಗೊಂಡ್ ಬರ್ತಾ ಇದ್ದಾರೆ. ಅಂಡ್ ಇದೇ ಹದಿನೆಂಟಕ್ಕೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. ನೋಡಿದ್ಮೇಲೆ ತಾನೇ ನಮ್ಗೆ ಸಿನಿಮಾ ಚೆನ್ನಾಗಿದೆಯಾ ಇಲ್ವಾ ಅನ್ನೋದ್ರದ್ದು ಒಂದು ಅಳತೆ ಸಿಗತ್ತೆ. ಸೊ ನಾವೇನೇ ಹೇಳ್ಬೇಕು ಅಂತ ಅಂದ್ರೂ ಒಂದ್ಸತಿ ನೋಡ್ಬೇಕು, ನೋಡಿದ್ಮೇಲೆ ಒಂದು ಜಡ್ಜ್ಮೆಂಟ್ ನ ಪಾಸ್ ಮಾಡ್ಬೇಕು ಅಂತ ಕೇಳ್ಕೊಳ್ತೇನೆ. ಅಂಡ್ ಅದು ಬರೀ ಕೋರ ಚಿತ್ರಕ್ಕೆ ಮಾತ್ರ ಅಲ್ಲ, ಪ್ರತಿಯೊಂದು kannada ಸಿನಿಮಾಗೂ ಇದೇ ರೀತಿಯಾದ ಒಂದು ಸಪೋರ್ಟ್ ಇರ್ಬೇಕು. ಒಂದ್ಸತಿ ನೋಡಿ ನಾವು ಅದನ್ನ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತೀನಿ. ಅಂಡ್ ಇವತ್ತಿನ ಸಂಜೆ ಎಲ್ರೂ ಕೋರ ಟೀಸರ್ ನ ನೋಡಿ ನೋಡಿದಕ್ಕೆ ಎಲ್ರೂ ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Thank you so much for inviting inviting me. Thanks a lot.